ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಅತ್ಯಂತ ಆರೋಗ್ಯಕರವಾದಂತಹ ಬಹಳ ವಿಶೇಷವಾಗಿರುವಂತಹ ಲಡ್ಡು ರೆಸಿಪಿಯನ್ನು ತೆಗೆದುಕೊಂಡು ಬಂದೇವ್ರಿ. ಅದು ಹೆಚ್ಚಾಗಿ ಈ ಚಳಿಗಾಲದಾಗ ಬಹಳ ಅಂದ್ರೆ ಬಹಳ ಮಾಡ್ತಾರೆ. ಈ ಒಂದು ಲಡ್ಡುವಿನಿಂದ ನಿಮ್ಮ ಸ್ಕಿನ್ ಸಮಸ್ಯೆ ಆಗಿರ್ಬೋದು, ಕೂದಲು ಉದುರಿಕೆ ಆಗಿರ್ಬೋದು, ತೂಕ ಆಗಿರ್ಬೋದು, ಕಣ್ಣಾಗಿರ್ಬೋದು, ಎಲ್ಲದಕ್ಕೂ ಬಹಳ ಅಂದ್ರೆ ಬಹಳ ಒಳ್ಳೇದ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಆ ರೆಸಿಪಿಯನ್ನು ನೋಡೋಕ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಪ್ ಅಗಸೆಯನ್ನು ತೊಗೊಂಡ್ಕೊಂಡು ತೊಗೊಂಡಿದ್ದೇವೆ ರೀ. ಅಗಸೆ ಅಥವಾ Flax seeds ಎಲ್ಲ ಕಡೆ ಸಿಗ್ತಾವೆ, ಹೌದ್ರಿ? ಇವನ್ನ ನಾವು ಫಸ್ಟಿಗೆ ರೋಸ್ಟ್ ಮಾಡ್ಕೋಬೇಕ್ರಿ. ಅಗಸೆ ತಿನ್ಕೋತಾ ಇರ್ಬೇಕ್ರಿ. ಒಂದು ಕಡೆ ಹೇಳ್ಬೇಕಂತಂದ್ರೆ ಈ ನಮ್ಮ ಹೆಚ್ಚಾಗಿ ಸಿಟಿ ಮಂದಿಗೆ ಕೂದಲು ಉದುರಿಕೆ ಆದ ಇದ ಅಂತ ಆಗ್ತಿರ್ತಾವೆ, ಆದ್ರೆ ಹಳ್ಳಿ ಮಂದಿಗೆ ಕಡಿಮೆ. ಯಾಕೆ ಹೇಳ್ರಿ? ಅವರ ಡಯಟ್ದಾಗ ಈ ಚಟ್ನಿ ಪುಡಿ ಅದು ಇರ್ತಾವೆ, ಅಗಸಿ ಚಟ್ನಿ ಹಿಂಡಿ ಅದು ಇರ್ತಿರ್ಲೆ. ಹಿಂಗೆ ಯಾಕ್ರಿ ಅಂತಂದ್ರೆ ಈ ಅಗಸಿ ಇತ್ತಂದ್ರೆ ಡಯಟ್ ಅಂತಂದ್ರೆ ಹೆಚ್ಚು ಕಡಿಮೆ ತಿನ್ನಬೇಕು ಅನ್ನೋದಲ್ಲ, ಸರಿಯಾದದ್ದನ್ನು ತಿನ್ನಬೇಕು ಅನ್ನೋದಕ್ಕೆ ಡಯಟ್ ಅಂತಾರೆ ಕರೆ ಹೇಳ್ಬೇಕಂದ್ರೆ. ಇನ್ನು ನೆಕ್ಸ್ಟ್ ನೋಡಿ, ಇವು ಎಲ್ಲ ಇರೋದ್ರಿಂದ ಆ ಒಂದು ಭಾಳ ಅಂದ್ರೆ ಭಾಳ ಆರೋಗ್ಯಕರವಾಗಿರ್ತೈತಿ ರೀ ಮನುಷ್ಯ, ಹೌದಿಲ್ರಿ? ಹಂಗಾದ್ರೆ ಈಗ ಇವೆಲ್ಲ ಚಟಪಟ ಅಂದು ಹಿಂಗೆ ಚಟಪಟ ಅನ್ನೋತನ ನಾವು ಇವನ್ನ ಹುರಿದು ತೆಗೆದ ಇಟ್ಕೊಳ್ಬೇಕ್ರಿ. ತೀತ್ರಲ್ಲ ಇವೆಲ್ಲನೂ ಬರಬರಿಯಾಗಿ ಅದಾವ್ರಿ. ಈಗ ಒಂದು ಕಪ್ ನಾವು ಅಗಸೆಯನ್ನು ತಗೊಂಡ್ಕೊಂಡು ಬಂದೇವ್ರಿ. ಒಂದು ಕಪ್ ಅಗಸೆಯನ್ನು ಹಂಗೆ ಇಡ್ರಿ ಅನ್ಕ ಸ್ವಲ್ಪ ಆರ್ಲಿ ಅವು. ಇನ್ನು ಅದ ಪಣ್ಣಾಗ ನಾವಿಲ್ಲಿ ಒನ್ ಫೋರ್ತ್ ಕಪ್ ಎಳ್ಳು ಹಂಗೆ ಒಂದು ನಾಲ್ಕು ಏಲಕ್ಕಿಯನ್ನು ನಾವು ಸೇರಿಸಿ, ಅದಾದ ನಂತರ ಒನ್ ಫೋರ್ತ್ ಕಪ್ ನಾವಿಲ್ಲಿ ಈ ಸೂರ್ಯಪಾನ ಬೀಜ ಅಂತೀವ್ರಿ ನಾವು, ಸೂರ್ಯಕಾಂತ ಬೀಜ, ಅವನೊಂದು ಸ್ವಲ್ಪ ಹಾಕಿ ಚಲೋ ತಂಗಿ ಇಲ್ಲಿ ರೋಸ್ಟ್ ಮಾಡ್ಕೋತ ಇರ್ರಿ ನೀವು. ಎಲ್ಲ ತಂಡಿದಿಂದಾಗ ಬಹಳ ಒಳ್ಳೇದ್ರಿ. ಹಂಗೆ ಒಂದು ಕಪ್ ನಾವಿಲ್ಲಿ ಕೊಬ್ಬರಿ ಪುಡಿಯನ್ನು ನಾವೀಗಾಗಲೇ ನಿಮಗೆ ಹೆಂಗೆ ಮಾಡೋದನ್ನು ತೋರಿಸಿದ್ದೀವಿ. ಈ ಕೊಬ್ಬರಿ ಪುಡಿಯನ್ನು ನಾವಿಲ್ಲಿ ಸೇರಿಸಿದೇವೆ ರೀ, ತಿಳಿತ್ರಿ? ಇದನ್ನು ಸ್ವಲ್ಪ ನೀವು ಬೆಚ್ಚಗೆ ಮಾಡಬೇಕು. ಎಲ್ಲನೂ ಒಂದು ಈಟು ಬಿಸಿ ಆಗುತ್ತಾನೆ ಲೋ ಫ್ಲೇಮ್ದಾಗ ಇಟ್ಟನ. ಆ ಅಗಸಿನೂ ಅಟ್ಟರೆ ಜೋರು ಮಾಡಂಗಿಲ್ಲ, ಹೊತ್ತಸಂಗಿಲ್ಲ, ತಿಳಿತ್ರಿ? Low flame, low to medium ಫ್ಲೇಮ್ದಾಗ ಇಟ್ಟನ ನೀವು ರೋಸ್ಟ್ ಮಾಡ್ಕೋಬೇಕು, ಅಂದ್ರೆ ಹುರಿಬೇಕು ನೋಡಿ. ಇದಾದ ನಂತರ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ಆರಕ ಬಿಟ್ಬಿಡ್ರಿ. ಇನ್ನು ಮತ್ತೆ ಅದ ಪಣ್ಣಾಗ ನಾವು ಸ್ವಲ್ಪ ತುಪ್ಪ ಕಾಯಕ ಇಟ್ಟಿದ್ದೆವು. ತುಪ್ಪ ಆದ ನಂತರ ನಾವಿಲ್ಲಿ ಒಂದು ಕಪ್ಪಿಲ್ಲಿ ಬಾದಾಮಿಯನ್ನು ಸೇರಿಸಿದೇವು ರೀ, ತಿಳಿತ್ರಿ? ಈ ಒಂದು ಕಪ್ ಬಾದಾಮಿ ಸೇರಿಸಿ ಅವನ್ನ ಸ್ವಲ್ಪ ತುಪ್ಪದಾಗ ನಾವೇ ಫ್ರೈ ಮಾಡಬೇಕು, ತಿಳಿತ್ರಿ? ಚಲೋ ತಂಗಿ ಒಂದು ಈಟ ತುಪ್ಪದಾಗ ಹುರಿದ್ರೆ ಸಾಕಾಗ್ತೈತ್ರಿ. ಹಂಗೆ ಒಂದು ಕಪ್ ಬಾದಾಮಿ ಆದ ನಂತರ ನಾವಿಲ್ಲಿ ಒಂದು ಕಪ್ ಗೋಡಂಬಿಯನ್ನು ಹಾಕಬೇಕು. ನಾಮೆಲ್ತ ಭಾಳಷ್ಟು ಕಮೆಂಟ್ ಸೆಕ್ಷನ್ಯಾಗ ನೋಡಿದೇನ್ರಿ ನಾ, ಇವೆಲ್ಲ ತುಟ್ಟಿರ್ತಾವ್ರಿ ಅಂತಲ್ರಿ. ಗುಳಿಗೆ ಡಾಕ್ಟ್ರ್ ಬರ್ದಾಗೂ ಅವು ಐದಾರು ನೂರು ರೂಪಾಯಿ ಆಗಿರ್ತೈತ್ರಲ್ಲ, ಹಿಂದ ಮುಂದೆ ನೋಡ್ಲಾರ್ದ ನಾವು ಹೋಗಿ ತೊಗೊಂಡು ಬರ್ತೀವಿ. ಯಾಕೆ ಆ ಸಿಚುವೇಶನ್ದಾಗ ಬಂದಿರ್ತೀವಿ. ಅದಕ್ಕಿಂತ ಮೊದಲ ಸ್ವಲ್ಪ ನಾವು ಖರ್ಚು ಚಲೋ ತಂಗಿ ಇಂಥವು ತಿಂದಿದ್ರೆ ಆ ಸಿಚುವೇಶನ್ ಬರ್ತಿರ್ಲಿಲ್ಲ, ಹೌದಲ್ರಿ? ಯಾಕೆ ಬಿರುಸು ಅನಿಸ್ತೈತಿ ಕರೆ, ಅದಕ್ಕೆ ಕರೆ ವಾಸ್ತವ ಐತ್ರಿ, ಹೌದ್ರಿ? ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಇದೇಗೆ ನಾವು ಕೊಬ್ಬರಿ ಅದು ಇತ್ತಿರಲ್ಲ, ಅದನ್ನು ಒಂದ್ಸಲ ಉಲ್ಟಾ ರನ್ ಮಾಡಿ ಇಟ್ಕೊಂಡೇವು. ಅದು ತಣ್ಣಗಾಗಿತ್ತು ರೀ. ಅದಕ್ಕೆ ಅದನ್ನು ಮಿಕ್ಸರ್ಗೆ ಹಾಕಿ ನಾವಿಲ್ಲಿ ಒಂದು ಪರಾದಾಗ ಇವನ್ನ ಹಾಕೋಣ.
ಅದಾದ ನಂತರ ಅದ ಮಿಕ್ಸರ್ದಾಗ ನಾವೀಗ ಅಗಸಿಯನ್ನು ಸೇರ್ಸೋಣ. ಅಗಸಿ ಹಾಕಿ ಚಲೋ ತಂಗಿ ನೀವು ಗರ್ರ ಅಣಸ್ಬೇಕ್ರಿ. ಇದನ್ನು ನೀವು ಒಂದು ಈಟ್ ತರಿ ತರಿಯಾಗಿ ಉಳಿಲ್ರಿ, ಎಲ್ಲ ನಡಿತೈತಿ. ಏನು ಪೂರ್ತಿ ಪೌಡ್ರ್ ಆಗಬೇಕಂತ ಏನು ನಾವು ಜಿದ್ದು ಬಿದ್ದಿಲ್ರಿ, ಸ್ವಲ್ಪ ಹಂಗೆ ಉಳಿದ್ರೂ ನಡಿತೈತಿ. ನಡಬಾರ್ಕ ಒಂದು ಚೆಕ್ ಚೆಕ್ ಮಾಡ್ಕೊಂಡ ಆಮೇಲೆ ತ ಈಗ ನೋಡಿ ಅದು ಹೊತ್ತಿಲ್ಲ ಅಂತ ಹೇಳಿ ನಿಮ್ಗೆ ಗೊತ್ತಾಕೈತಿ. ಯಾಕ್ರಿ ಅಂತಂದ್ರೆ ಇಲ್ಲಿ ಹೊತ್ತಿದ್ರೆ ಅದೆಲ್ಲ ಪೂರ್ತಿ ಕರ್ರಗಾಗಿ ಹೋಗಿಬಿಟ್ಟಿರ್ತೈತಿ, ಗೊತ್ತಾತ್ರಿ. ಈಗ ಇದು ಬರಬರಿ ಐತಿ ಅಗಸಿ. ಇದನ್ನ ನೋಡಾಮ ಅದ ಒಂದು ಪರಾತ್ನಾಗನ ಸೇರ್ಸೋಣ. ಅದಾದ್ಮೇಲೆ ತ ಈ ಗೋಡಂಬಿ ಬಾದಾಮಿ ಏನದಾವ್ರಲ್ಲ ಇವನು ಹಾಕೋನು. ನೀವು ಸಣ್ಣ ಹುಡುಗರಿಗೆ ಕೊಡೋರಿದ್ರಿ ಅಂತಂದ್ರೆ ಇದ್ರಾಗ ಅಕ್ರೋಟ ಪಿಸ್ತಾ ಅವನು ಸಹ ಸೇರಿಸ್ಕೋಬಹುದು. ಇದನ್ನು ನಾವು ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿ ತೊಗೊಂಡು ಬಂದೆವು. ಇದನ್ನು ಏನು ಮಾಡ್ಬೇಕ್ರಿ, ಅದ ಒಂದು ಪರಾತ್ನಾಗ ನಾವಿಲ್ಲಿ ಸೇರಿಸಿದ್ದೀವಿ. ಸೇರಿಸಿ ಇದಾದ ನಂತರ ಒಂದು ಸಲ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿರಿ, ತಿಳಿತ್ರಿ. ಚಲೋ ತಂಗಿ ಒಂದಿಟ್ಟು ಅದೆಲ್ಲನೂ ನೀವು ಕಲಸ್ರಿ ನೋಡ್ರಿ. ಎಲ್ಲರೇ ಒಂದೀಟ ಬಾದಾಮದು ಅಥವಾ ಗೋಡಂಬಿ ಸ್ವಲ್ಪ ದಮ್ ದಮ್ ಉಳ್ದಿರ್ತಾವ ಒಮ್ಮೊಮ್ಮೆ, ಅವೆಲ್ಲ ಚೆಕ್ ಮಾಡ್ಕೊರಿ. ಚಲೋ ತಂಗಿ ಕಲಸ್ರಿ, ತಿಳಿತ್ರಿ. ಈಗೆಲ್ಲನೂ ನಾವು ಇದನ್ನು ಕಲಸಿ ಇಟ್ಟಿದ್ದೀವಿ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಮುಂದಕ್ಕೆ ಒಂದು ಪಾಣ್ಯಾಗ ನಾವಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪವನ್ನು ಸಹ ಸೇರಿಸಿದೇವ್ರಿ. ಆ ತುಪ್ಪ ಸೇರಿಸಿ ನಂತರ ಅದ್ರಾಗ ಒಣದ್ರಾಕ್ಷಿಯನ್ನು ಹಾಕಿದೆವು. ಎರಡು ಥರ ಹಾಕಿದೀವಿ, ನೀವು ಯಾವ್ದು ಬೇಕೋ ಆ ಒಣದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ಅವನ್ನ ಈ ತುಪ್ಪದಾಗ ಕರೆದ್ರೆ ಸಾಕು, ಒಂದು ಈಟ ಕರೀರಿ ಅಷ್ಟೆ. ಇನ್ನು ಮುಂದಕ್ಕೆ ಇದ್ರಾಗ ನಾವಿಲ್ಲಿ ಒಂದು ಕಪ್ ಬೆಲ್ಲ ಹಾಕಬೇಕು. ಬೆಲ್ಲ ನಾವು ತುರಿದು ತೊಗೊಂಡಿದ್ದೆವು. ಬೆಲ್ಲದ ಬದಲಿ ಸಕ್ಕರೆ ಹಾಕ್ತೀನಿ ಅಂತ ಕೇಳಿದ್ರೆ ಇಲ್ಲ, ಸಕ್ಕರೆ ಹಾಕಂಗಿಲ್ಲ ರೀ, ಬೆಲ್ಲನ ಹಾಕಬೇಕು. ಆರ್ಗ್ಯಾನಿಕ್ ಬೆಲ್ಲ ಇದ್ರೆ ಹಾಕ್ರಿ, ಭಾಳ ಚಲೋ. ಹಂಗೆ ಬೆಲ್ಲ ಪಾಕ ಬರೆಸ್ಬೇಕಂತೇನಿಲ್ಲ, ಕರಗಿದ್ರೆ ಸಾಕು. ಒಂದು ಈಟ್ ಅದನ್ನು ನೀವು ಆ ತುಪ್ಪದೊಳಗೆ ಈ ಒಂದು ಬೆಲ್ಲ ಕರಗಿಸ್ರಿ. ತುಪ್ಪ ಜಾಸ್ತಿ ಕಣ್ಣಂಗೆ ಕಾಣ್ತೈತಿ, ಅಟ್ಟ ಐತ್ರಿ ಅದು. ಆಮೇಲೆ ತ ಈಗ ನೆಕ್ಸ್ಟ್ ಆ ಪರಾದಾಗ ಕರಗಿಸಿರುವಂತಹ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಈ ಒಂದು ಏನೇನು ಪುಡಿ ಇತ್ತಿರಲ್ಲ ಆ ಪುಡಿ ಜೊತೆ ಚಲೋ ತಂಗಿ ಅದನ್ನು ಕಲಸ್ಬೇಕ್ರಿ, ಗೊತ್ತಾತ್ರಿ ನಿಮ್ಗೆ. ನಾವು ಭಾಳ ಸಲ ಅಗಸಿ ಹಿಂಡಿ ಆವ ಇವ ಉತ್ತರ ಕರ್ನಾಟಕದ ಹಿಂಡಿಗಳನ್ನ ತೋರಿಸಿದ್ದೇವೆ. ಯಾಕೆ ರೈತರು ಅವೆಲ್ಲ ಚಟ್ನಿ ಪುಡಿಗಳನ್ನ ತಮ್ಮ ಊಟದ ಜೊತೆ ತಗೊಳ್ತಿದ್ರು ಅನ್ನೋದನ್ನ ಗೊತ್ತಾತ್ರಿ ನಿಮ್ಗೆ. ಅವು ಎಲ್ಲದ್ರೊಳಗೂ ಒಂದು ಕಾರಣ ಇರ್ತೈತಿ, ಅದಕ್ಕೆ ಅದನ್ನು ತಿಂತಿರ್ತಾರೆ, ತಿಳಿತ್ರಿ. ಇನ್ನು ಉಂಡಿ ಕಟ್ಟಬೇಕಾದ್ರೆ ಮೊದಲಿಗೆ ಹಿಂಗೆ ನೀವು ಸ್ವಲ್ಪ ಕೈಲೆ ತಿಕ್ಕಿ ಆಮೇಲೆ ನೀವು ಹಿಂಗೆ ಉಂಡಿಯನ್ನು ಕಟ್ಟಿದ್ರೆ ಬರೋಬ್ಬರಿ ಆಗ್ತೈತಿ. ಇಲ್ಲ ನಮ್ಮ ಕಡೆ ಅಷ್ಟು ಬಾದಾಮಿಲ್ಲ, ನಾವು ಏನು ಮಾಡ್ಬೇಕ್ರಿ ಅಂತ ಕೇಳಿದ್ರೆ ಶೇಂಗಾ ಸೇರಿಸ್ರಿ, ನಡಿತೈತಿ. ಎರಡ್ರಾಗ ಒಂದ ಡ್ರೈ ಫ್ರೂಟ್ಸ್ ಇದ್ರೆ ಶೇಂಗಾ ಸೇರಿಸ್ರಿ, ಭಾಳ ಮಸ್ತ್ ಆಕತಿ ಮತ್ತು ಅಷ್ಟ ಬರೋಬ್ಬರಿನ ಇರ್ತೈತಿ, ತಿಳಿತಿರಲ್ಲ. ನೋಡ್ಕೊಂಡು ಎಟ್ಟು ಬೇಕೋ ಅಟ್ಟ ಸೇರಿಸ್ರಿ. ಹಿಂಗೆ ಉಂಡಿಯನ್ನು ನೀವು ಕಟ್ಟಬೇಕಾಕತಿ. ಉಂಡಿ ಕಟ್ಟೋದಂತ ನಿಮಗೆ ಗೊತ್ತೇ ಇರ್ತೈತಿ. ಈಸಿಯಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡ ಎರಡು ಕೈಲಿ ನಡಬಾರ್ಕ ಒಂದು ಈಟು ಪ್ರೆಸ್ ಮಾಡಿ ಆಮೇಲೆ ಕೈಯಾಗ ಒಂದು ಈಟು ಆಟ ಆಡಿಸಿ ಆಮೇಲೆ ಅದನ್ನು ಒಂದು ಈಟು ತಿಕ್ಕಿದ್ರಿ ಅಂತಂದ್ರೆ ಅದಕ್ಕೆ ಶೈನಿಂಗ್ ಬರ್ತೈತಿ. ಭಾಳ ಮಸ್ತಾಗಿರುವಂತಹ ಸಿಂಪಲ್ ಆಗಿರುವಂತಹ ಈ ಒಂದು ಚಳಿಗಾಲದ ವಿಶೇಷ ಆರೋಗ್ಯಕರವಾಗಿರುವಂತಹ ಬಹಳಷ್ಟು ಮಸ್ತಾಗಿರುವಂತಹ ಉಂಡಿ ರೆಡಿ ಆಕತ್ರಿ. ಟೇಸ್ಟ್ದಾಗ ಒಟ್ಟ ಭಾರಿ ಐತ್ರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.